H D K G T D ಮುಗಿಯದ ಮೈಸೂರು ಯುದ್ಧ.
ನಾನು ಯಾವುದೇ ಪಕ್ಷದ ಸಭೆಗಳಲ್ಲೂ ಬರಲ್ಲ ಅಂತ ನೇರವಾಗಿ ಹೇಳಿದ್ದೆ.
ಅವರು ದೊಡ್ಡವರಿದ್ದಾರೆ, ಆಮೇಲೆ ಪಾರ್ಟಿನಲ್ಲಿ ತೀರ್ಮಾನ ತಗೋತಾರೆ.
ಪ್ರಮಾಣ ವಚನದಿಂದ ಏಕವಚನದ ತನಕ ಜಂಗಿ ಕುಸ್ತಿ. ಜಿಟಿ ದೇವೇಗೌಡ ಜೆಡಿಎಸ್ನೊಳಗಿರುವ ಕಾಂಗ್ರೆಸ್ ವಕ್ತಾರನೇ?
ತಪ್ಪಿತಸ್ಥರು ಅಂತ ತೀರ್ಪು ಬಂದ ಮೇಲೆ ಮಾತ್ರ ರಾಜೀನಾಮೆ ವಿಚಾರ ಮಾತಾಡಬೇಕೇ ಹೊರತು ಅಲ್ಲಿವರೆಗೆ ರಾಜೀನಾಮೆ ವಿಚಾರ ಮಾತಾಡ್ತಕ್ಕಂಥವ್ರು ಅವ್ರು ನೋಡ್ಕೋಬೇಕು. ನಮ್ಮ ಪಕ್ಷದಲ್ಲಿ ಯಾರಿಗೆ ಎಫ್ ಐ ಆರ್ ಆಗಿದೆ.
ಮೈಸೂರು ಭಾಗದಲ್ಲಿ ಜಿಟಿ ದೇವೇಗೌಡರು ಒಬ್ಬ ಪ್ರಭಾವಿ ನಾಯಕ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಅವರು ಯಾವ ಪಕ್ಷದಲ್ಲಿ ಇರ್ತಾರೋ ಆ ಪಕ್ಷಕ್ಕೆ ಖಂಡಿತವಾಗಿಯೂ ಚುನಾವಣೆಯಲ್ಲಿ ಲಾಭ ಆಗೋದು ಅಷ್ಟೇ ನಿಜ. ಹಾಗಾಗಿ ಮೀಸೆ ಹೊತ್ತ ಗಂಡಸಿಗೆ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡು ಅನ್ನೋ ಹಾಗೆ ವೋಟ್ ಬ್ಯಾಂಕ್ ಹೊತ್ತ ಜಿಟಿಡಿಗೂ ಇಲ್ಲಿ ಒಂದಿಷ್ಟು ಡಿಮ್ಯಾಂಡ್ ಇದೆ. ಹೀಗಾಗಿ ಚುನಾವಣೆಯ ಸಮಯ ಬಂತು ಅಂದ್ರೆ ಸಾಕು, ಜಿ ಟಿ ದೇವೇಗೌಡರು ನಂಗೂ ನನ್ ಮಗಂಗೂ ಇಬ್ಬರಿಗೂ ಯಾವ ಪಕ್ಷ ಟಿಕೆಟ್ ಕೊಡುತ್ತೋ ಆ ಪಕ್ಷಕ್ಕೆ ಸೇರ್ಕೋತೀನಿ ಅಂತ ಓಪನ್ ಆಫರ್ ಅನ್ನ ಕೊಡ್ತಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಈ buy one get one offer ಯಾಕೋ ಪೊಲಿಟಿಕಲ್ ಮಾರ್ಕೆಟ್ನಲ್ಲಿ ವರ್ಕೌಟ್ ಆಗಿರಲಿಲ್ಲ. ಕೊನೆಗೆ ದೇವೇಗೌಡ್ರೆ ಕರೆದು ಸಮಾಧಾನ ಸಂಧಾನಗಳನ್ನೆಲ್ಲ ಮಾಡಿ ಪಕ್ಷದಲ್ಲಿಯೇ ಉಳಿಸ್ಕೊಂಡಿದ್ರು. ಆದರೆ ಜಿ ಟಿ ದೇವೇಗೌಡರ ಅಸಲಿ ಸಮಸ್ಯೆ ಇರೋದು ಕುಮಾರಸ್ವಾಮಿ ಜೊತೆ ಅನ್ನೋದೇ ದೊಡ್ಡ ಸಮಸ್ಯೆ. ಅದ್ಯಾಕೋ ಗೊತ್ತಿಲ್ಲ, ಇವರಿಬ್ಬರಿಗೂ ಮೊದ್ಲಿಂದಾನೂ ಆಗಿ ಬರ್ತಾ ಇರಲಿಲ್ಲ.
ಪಾರ್ಟಿ ದಮ್ ಬೇಕಲ್ಲ ಯಾವನ್ಗಾರು, ಅಷ್ಟು ಸುಲಭ ಇಲ್ಲ ಈಗ ಅಂತ ಹೇಳಿದ್ನಲ್ಲ ಆಗಲೇ. ದಮ್ ಬೇಕು, ಜನ ಕಟ್ಟೋ ಶಕ್ತಿ ಇರಬೇಕು. ಯಾವನೊಬ್ರು ಕ್ರಮ ತಗೋಬೇಕಾದ್ರೆ ಇವನು ತಾಕತ್ತಿರ್ಬೇಕು. ನಾನು ಜನ ಕಟ್ಟು ಗೆಲ್ತೀನಿ ಅನ್ನೋ ತಾಕತ್ತಿರೋನು ಸಸ್ಪೆಂಡ್ ಮಾಡ್ತಾನೆ, ಡಿಸ್ಮಿಸ್ ಮಾಡ್ತಾನೆ. ತಾಕತ್ ಬೇಕು. ನಾನು ಡಿಸ್ಮಿಸ್ ಮಾಡ್ಬೇಕಾದ್ರೆ ತಾಕತ್ ಬೇಕು, ಅವ್ನು ಡಿಸ್ಮಿಸ್ ಮಾಡ್ಬೇಕಾದ್ರೆ ತಾಕತ್ ಬೇಕು. ಯಾರಿಗೂ ತಾಕತ್ತಿಲ್ಲ ನಾಯಕರುಗಳಿಗೆ.
ಅವರು ದೊಡ್ಡವರಿದ್ದಾರೆ, ಆಮೇಲೆ ಪಾರ್ಟಿನಲ್ಲಿ ತೀರ್ಮಾನ ತಗೋತಾರೆ.
ಅಲ್ಲ, ಶಕ್ತಿ ಇಲ್ಲ ಅಂತ ಸರ್, ತಮಗ್ ಶಕ್ತಿ ಇಲ್ಲ ಅಂತ.
ಶಕ್ತಿ ಅದೆಲ್ಲ ಆಮೇಲೆ ತೋರ್ಸೋಣ ಬನ್ನಿ.
ಕುಮಾರಸ್ವಾಮಿ ಇದೇ ಕಾರಣಕ್ಕೆ ಮೈಸೂರಲ್ಲಿ ಸಾರಾ ಮಹೇಶ್ ಅವರನ್ನ ಬೆಳೆಸಿದ್ರು ಅಥವಾ ಸಾರಾ ಮಹೇಶ್ ಅವರನ್ನ ಬೆಳೆಸಿದ್ದಕ್ಕೆ ಜಿ ಟಿ ದೇವೇಗೌಡರು ಉರ್ಕೊಂಡ್ರೋ ಅನ್ನೋದು ಮೊಟ್ಟೆ ಮೊದಲೋ ಕೋಳಿ ಮೊದಲೋ ಕಥೆಯಂತಾಗಿದೆ. ಒಟ್ನಲ್ಲಿ ಜೆಡಿಎಸ್ನಲ್ಲಿದ್ರೂ ಜಿಟಿಡಿಗೆ ಸರಿಯಾದ ಸ್ಥಾನಮಾನ ಸನ್ಮಾನ ಸಿಕ್ಕಿಲ್ಲ ಅನ್ನೋದು ಅವರೂ ಸೇರಿದಂತೆ ಅವರ ಅಭಿಮಾನಿ ಬಳಗದ ನಿತ್ಯ ನಿರಂತರ ಕೊರಗು. ದೊಡ್ಡ ದೇವೇಗೌಡರನ್ನ ಬಿಟ್ರೆ ಪಕ್ಷದಲ್ಲಿ ನಂತರ ನಾನೇ ಮತ್ತೊಂದು ದೇವೇಗೌಡ ಅಂತ ಅಂದ್ಕೊಂಡಿದ್ದ ಜಿ ಟಿ ದೇವೇಗೌಡರಿಗೆ ಪದೇ ಪದೇ ಭ್ರಮ ನಿರಸನ ಆಗಿದ್ದಂತೂ ಸತ್ಯ. ಹೀಗಾಗಿ ಕುಮಾರ ಹಾಗೂ ಸ್ವಾಮಿಯನ್ನು ಇಬ್ರು ಬೇರೆ ಬೇರೆ ವ್ಯಕ್ತಿಗಳು ಹೋದ್ರೂ ಅವರ ಮೇಲೂ ಉರಿದು ಬೀಳ್ತಾರೆ. ಕುಮಾರಸ್ವಾಮಿಗೆ ಮುಜುಗರ ಕಿರಿಕಿರಿ ಉಂಟು ಮಾಡೋದಕ್ಕೆ ಅಂತಾನೆ ಆಗಾಗ ಜಿಟಿಡಿ ಪಕ್ಕಾ ಕಾಂಗ್ರೆಸ್ ವಕ್ತಾರನ ಹಾಗೆ ಮಾತನಾಡ್ತಾರೆ. ಅವರ ಮಾತುಗಳನ್ನ ಕೇಳಿ ಎಷ್ಟೋ ಸಲ ಜಿಟಿ ದೇವೇಗೌಡರು ಜೆಡಿಎಸ್ ಬಿಟ್ಟು ಕಾಂಗ್ರೆಸ್ ಸೇರ್ಕೊಂಡ್ರಾ ಅಂತ ಅನುಮಾನ ಬರುವುದೂ ಉಂಟು. ಕಳೆದ ದಸರಾ ಕಾರ್ಯಕ್ರಮದಲ್ಲಿ ಇದೇ ಜಿಟಿಡಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಎರ್ರಾ ಬಿರ್ರಿ ಹಾಡಿ ಹೊಗಳಿ ಸಿದ್ದರಾಮಯ್ಯನವರಂತಹ ಸಿದ್ದರಾಮಯ್ಯನೇ ನಾಚಿ ನೀರಾಗಿ ನೀರು ನದಿಯಾಗಿ ಹರಿದು ಹೋಗೋ ಹಾಗೆ ಮಾಡಿದ್ರು. ಜೊತೆಗೆ ಮೂಡಾ ಪ್ರಕರಣದಲ್ಲಿ ಸಿದ್ದರಾಮಯ್ಯ ರಾಜೀನಾಮೆ ಕೊಡೋ ಅಗತ್ಯವೇ ಇಲ್ಲ ಅಂತ ಶರ ಬರೆದು ಬಿಟ್ಟಿದ್ರು.
ತಮಗೆಲ್ಲರಿಗೂ ಕೂಡ ತಾಯಿ ಚಾಮುಂಡೇಶ್ವರಿ, ಇವತ್ತೇನು ಸಿದ್ದರಾಮಯ್ಯನವರು ಚಾಮುಂಡೇಶ್ವರಿಯ ಕ್ಷೇತ್ರ, ಚಾಮುಂಡೇಶ್ವರಿಯ ವರಪುತ್ರರು ಕೂಡ ಹೌದು ಸಿದ್ದರಾಮಯ್ಯನವರು. ಸಾವಿರದ ಒಂಬೈನೂರ ಎಂಬತ್ತ್ ಮೂರರಲ್ಲಿ ಚಾಮುಂಡೇಶ್ವರಿಯ ಕ್ಷೇತ್ರದಿಂದ ರಾಜಕೀಯವನ್ನ, ವಿಧಾನಸಭೆಯನ್ನ ಏನು ಪ್ರವೇಶ ಮಾಡಿದ್ರು, ಅಂದಿನಿಂದ ಇಂದಿನವರೆಗೆ ತಾಯಿಯ ಆಶೀರ್ವಾದದಿಂದ ಕನ್ನಡ ಕಾವಲು ಸಮಿತಿಯಿಂದ ಹಿಡಿದು ಮಂತ್ರಿಗಳಾಗಿ, ಎರಡು ಬಾರಿ ಉಪಮುಖ್ಯಮಂತ್ರಿಗಳಾಗಿ, ಹದಿನೈದು ಬಾರಿ ಬಜೆಟ್ ಅನ್ನು ಮಂಡಿಸಿ, ಎರಡು ಬಾರಿ ವಿರೋಧ ಪಕ್ಷದ ನಾಯಕರಾಗಿ, ಎರಡು ಬಾರಿ ಮುಖ್ಯಮಂತ್ರಿಗಳಾಗಿದ್ದಾರೆ ಅಂತ ಹೇಳಿದ್ರೆ ಚಾಮುಂಡೇಶ್ವರಿ ಆಶೀರ್ವಾದ, ರಾಜ್ಯದ ಜನರ ಆಶೀರ್ವಾದದಿಂದ ಅವರಿಗೆ ತಾಯಿ ಯಾವಾಗಲೂ ಕೂಡ ಎಂಥದೇ ಸಂದರ್ಭ ಬಂದಾಗಲೂ ಕೂಡ ಅವರು ಅದರಿಂದ ಇನ್ನೂ ಹೆಚ್ಚಿನ ಶಕ್ತಿ ಅವರಿಗೆ ಬಂದಿದೆ.
ಇಡೀ ಜೆಡಿಎಸ್ ಪಕ್ಷ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಅಂತ ಬಿಜೆಪಿ ಜೊತೆ ಸೇರ್ಕೊಂಡು ಹೋರಾಟ ಮಾಡ್ತಿದ್ರೆ ಜಿ ಟಿ ದೇವೇಗೌಡರು ಮಾತ್ರ ಪಕ್ಷಕ್ಕೆ ಉಲ್ಟಾ ಹೊಡೆದು ನಿಂತಿದ್ರು. ಒನ್ಸ್ ಅಗೇನ್ ಇದರ ಉದ್ದೇಶ ಕೂಡ ಕುಮಾರಸ್ವಾಮಿಯವರಿಗೆ ಮುಜುಗರ ತರೋದೇ ಆಗಿತ್ತು. ಕೆಲವರು ಮೂಡಾ ಹಗರಣದಲ್ಲಿ ಜಿಟಿಡಿ ಕೂಡ ಭಾಗಿಯಾಗಿದ್ದಾರೆ, ಹಾಗಾಗಿ ಸಿದ್ದರಾಮಯ್ಯನವರ ಅಷ್ಟೋತ್ತರ ಮಾಡ್ತಿದ್ದಾರೆ ಅಂತ ಹೇಳಿದ್ರು. ಅಸಲಿ ಉದ್ದೇಶ ಎಚ್ಡಿಕೆಗೆ ಹೆಚ್ಚೆಚ್ಚು ಉರಿಸೋದೇ ಆಗ್ತಿತ್ತು. ಹೀಗೆ ಎಚ್ಡಿಕೆ ಹಾಗೂ ಜಿಟಿಡಿ ಹಾಟ್ ವಾರ್ ಮುಗಿಯೋ ಸೂಚನೆ ಕಾಣೋದೇ ಇಲ್ಲ.
ತಾಯಿ ಚಾಮುಂಡೇಶ್ವರಿಯ ಕ್ಷೇತ್ರದಲ್ಲಿ ಉಪಚುನಾವಣೆಯಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳು ನಮ್ಮ ಪಕ್ಷ, ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿಗಳು ಬಿಜೆಪಿ ಪಕ್ಷ, ನಾವಿಬ್ರು ಸೇರಿ ಸೋಲಿಸಲೇಬೇಕು ಅಂತ ಭಾರಿ ಹೋರಾಟ ಮಾಡಿದ್ವಿ. ಸರ್ಕಾರ ಇತ್ತು, ಆದ್ರೆ ಗೆದ್ರು. ಅಂದ್ರೆ ಅಂತ ಕಠಿಣ ಸಂದರ್ಭದಲ್ಲೂ ಕೂಡ ತಾಯಿ ಚಾಮುಂಡೇಶ್ವರಿ ಯಾವತ್ತೂ ಕೂಡ ಅವರ ಆಶೀರ್ವಾದ ಅವರಿಗೆ ನಿರಂತರವಾಗಿದೆ ಅನ್ನೋದಕ್ಕೆ ಇದೇ ಸಾಕ್ಷಿ.
ಇನ್ನು ಸ್ವಲ್ಪ ಹಿಂದೆ ಹೋದ್ರೆ ಇವರಿಬ್ಬರ ನಡುವಿನ ದ್ವೇಷದ ಬೆಂಕಿಗೆ ತುಪ್ಪ ಸುರಿದ ಕೆಲವು ಘಟನೆಗಳು ಕೂಡ ಸಿಗುತ್ತೆ. ಅದರಲ್ಲಿ ಮುಖ್ಯವಾದ ವಿಷಯ ಅಂದ್ರೆ ಸಚಿವ ಸ್ಥಾನ. ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದಾಗ ಜಿಟಿಡಿಗೆ ಶಿಕ್ಷಣ ಖಾತೆಯನ್ನ ಕೊಟ್ಟಿದ್ರು. ಇದು ಒಳ್ಳೆಯ ಖಾತೆಯಾದ್ರೂ ಜಿಟಿ ದೇವೇಗೌಡರಿಗೆ ಲವ್ ಇದ್ದಿದ್ದು ಸಹಕಾರಿ ಖಾತೆ ಮೇಲೆ. ಎಚ್ಡಿಕೆ ಅದನ್ನ ಕೊನೆಗೂ ಕೊಡ್ಲಿಲ್ಲ. ಅಕ್ಷರ ಗೊತ್ತಿಲ್ಲದವನಿಗೆ ಶಿಕ್ಷಣ ಖಾತೆ ಯಾಕೆ ಅಂತ ಸ್ವತಃ ಜಿಟಿ ದೇವೇಗೌಡ್ರೇ ಮುನಿಸ್ಕೊಂಡು ಒಲ್ಲದ ಖಾತೆಯನ್ನ ಕೊನೆಗೆ ಬೆಲ್ಲ ಹಾಕಿ ನೆಂಚಿಕೊಳ್ಳೋದಕ್ಕಾಯ್ತು ಅಂತ ಇಟ್ಕೊಂಡಿದ್ರು. ಈ ವಿಷಯದಲ್ಲೂ ಜಿಟಿಡಿಗೆ ಎಚ್ಡಿಕೆ ಮೇಲೆ ಕೋಪ ಹೆಚ್ಚಾಗಿತ್ತು.
ಇದಾದ ಮೇಲೆ ಶಾಸಕಾಂಗ ಪಕ್ಷದ ನಾಯಕನ ಸ್ಥಾನದ ಮೇಲೆ ಜಿಟಿಡಿ ಕಣ್ಣು ಗುಡ್ಡೆ ಎಲ್ಲ ಹಾಕಿದ್ರು. ಆದ್ರೆ ಕುಮಾರಸ್ವಾಮಿ ಆ ಸ್ಥಾನವನ್ನ ಸುರೇಶ್ ಬಾಬುಗೆ ಕೊಟ್ಟು ಜಿಟಿಡಿ ಕೈಗೆ ಚಿಪ್ಪು ಇಟ್ಟು ಮತ್ತೆ ಗಾಯದ ಮೇಲೆ ಉಪ್ಪು ಸವರಿದ್ರು. ಹೇಗೆ ಇನ್ನು ಅನೇಕ ಕಾರಣಗಳಿಗಾಗಿ ಜಿ ಟಿ ದೇವೇಗೌಡರಿಗೆ ಜೆಡಿಎಸ್ ಮೇಲೆ ಆಸೆ ಇದ್ರೂ ಎಚ್ಡಿಕೆ ಮೇಲೆ ಪ್ರೀತಿ ಇಲ್ಲ ಅನ್ನೋದು ಸಾಬೀತಾಗಿತ್ತು. ಹಾಗಂತ ಇವರೂ ಪಕ್ಷ ಬಿಟ್ಟು ಹೋಗೋದು ಇಲ್ಲ, ಅವರು ಉಚ್ಚಾಟನೆ ಮಾಡೋದೂ ಇಲ್ಲ. ಇದೊಂಥರ ಟಾಮ್ ಅಂಡ್ ಜೆರಿ ಸ್ಟೋರಿ ಆಗಿರೋದಂತೂ ಸತ್ಯ. ಅದಕ್ಕೆ ಕುಮಾರಸ್ವಾಮಿ ಜಿ ಟಿ ದೇವೇಗೌಡರು ಯಾವಾಗ ಯಾರನ್ನ ಹೊಗಳ್ತಾರೋ ಯಾವಾಗ ಯಾರನ್ನ ತೆಗಳ್ತಾರೋ ದೇವರಿಗೆ ಗೊತ್ತು. ಅದೇನಿದ್ರೂ ಅವರ ವೈಯಕ್ತಿಕ ಸಮಸ್ಯೆ, ಪಕ್ಷದ ಸಮಸ್ಯೆ ಅಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಅಂದ್ರೆ ಇದು ನಮ್ಮ ಪಕ್ಷದ ಸಮಸ್ಯೆ ಅನ್ನೋದರ ಮೂಲಕ ಜಿಟಿಡಿ ನಮ್ಮ ಪಕ್ಷದವರಲ್ಲ ಅಂತ ಪರೋಕ್ಷವಾಗಿ ಹೇಳಿದ್ರಾ ಅದು ಗೊತ್ತಿಲ್ಲ. ಒಟ್ನಲ್ಲಿ ಹಿರಿ ದೇವೇಗೌಡರ ನಂತರ ಜೆಡಿಎಸ್ನಲ್ಲಿ ದೊಡ್ಡ ಸ್ಥಾನ ನಿರೀಕ್ಷೆ ಮಾಡಿದ್ದ ಮರಿ ದೇವೇಗೌಡರಿಗೆ ಕುಮಾರಸ್ವಾಮಿ ಸರಿಯಾಗಿ ಅಡ್ಡಗಾಲು ಹಾಕ್ತಿರೋದಂತೂ ನಿಜ. ಹಿಂದೆ ಮೈಸೂರಿಗೆ ಪ್ರಧಾನಿ ಮೋದಿಯವರು ಬಂದಿದ್ದಾಗ ವೇದಿಕೆಯಲ್ಲಿಯೇ ಜಿ ಟಿ ದೇವೇಗೌಡರು ಗುಟ್ಟಾಗಿ ಒಂದು ಲವ್ ಲೆಟರ್ ಕೊಟ್ಟಿದ್ರು. ಮೋದಿಯವರು ಅದನ್ನ ಗುಟ್ಟಾಗಿ ಜೇಬಿಗಿರಿಸಿಕೊಂಡಿದ್ರು. ಆ ಪತ್ರದಲ್ಲೇನಿತ್ತು ಅನ್ನೋ ರಹಸ್ಯ ಮಾತ್ರ ಕೊನೆಗೂ ಬಯಲಾಗ್ಲಿಲ್ಲ.